ನಮಸ್ಕಾರ ರೈತ ಬಾಂಧವರೇ, Karnataka Raita ಚಾನಲ್ಗೆ ಸ್ವಾಗತ. ನಮ್ಮ ಚಾನಲಲ್ಲಿ ಎಲ್ಲ ಬೆಳೆಗಳ ಮಾರುಕಟ್ಟೆ ಬೆಲೆಯ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ.
ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಇವತ್ತಿನ ದಿನದಲ್ಲಿ ಇವತ್ತು ಡೇಟು 20-4-2025. ಇಂದು ನಾವು ಮೆಕ್ಕೆಜೋಳದ ಬಗ್ಗೆ ತಿಳಿದುಕೊಳ್ಳೋಣ. ಮೆಕ್ಕೆಜೋಳ ಯಾವ APMCಯಲ್ಲಿ ಯಾವ ರೇಟ್ ಇದೆ ಅನ್ನೋದು ತಿಳಿದುಕೊಳ್ಳೋಣ. ಬಾಗಲಕೋಟೆಯಲ್ಲಿ ಮೆಕ್ಕೆಜೋಳ ಒಂದು ಕ್ವಿಂಟಲ್ಗೆ 2282 ಇದೆ. ಮತ್ತು ಬಾದಾಮಿಯಲ್ಲಿ ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ 2300 ಇದೆ. ಕುಷ್ಟಗಿಯಲ್ಲಿ ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ 2510 ರೂಪಾಯಿ ಇದೆ. ಮತ್ತು ಮುಧೋಳದಲ್ಲಿ ಒಂದು 2290 ಇದೆ ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ. ಮತ್ತು ರಾಮದುರ್ಗದಲ್ಲಿ 2271 ಇದೆ. ಮತ್ತು ನರಗುಂದದಲ್ಲಿ 2260 ಇದೆ ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ. ಮತ್ತು ಕೊಪ್ಪಳದಲ್ಲಿ 2270 ಇದೆ. ಮತ್ತು ಗಂಗಾವತಿಯಲ್ಲಿ 2300 ಇದೆ. ಮತ್ತು ಗದಗ್ನಲ್ಲಿ 2280 ಇದೆ. ಇದೇ ಥರ ನಾವು ಯಾವ APMCಯಲ್ಲಿ ಯಾವ್ಯಾವ ರೇಟ್ ಇದೆ ಅನ್ನೋದು ನಾವು ವಿಡಿಯೋನ ಹಾಕ್ತಾ ಇರುತ್ತೇನೆ ಡೈಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ರೈತ ಬಾಂಧವರೇ.